ಹಾತೂರಿನಲ್ಲಿ 10ನೇ ವರ್ಷದ ಅಮ್ಮಕೊಡವ ಕ್ರಿಕೆಟ್ ನಮ್ಮೆ. ಕೊಂಡಿಂಜಮ್ಮನ ಕ್ರಿಕೆಟ್ ಕಪ್ 2025ರ ಹಿನ್ನೆಲೆಯಲ್ಲಿ ಪೂಜೆ ಸಲ್ಲಿಸಿದ ಕುಟುಂಬಸ್ಥರು. ಕೈಕೇರಿ ಭಗವತಿ ದೇವಾಲಯದಲ್ಲಿ ಕೊಂಡಿಂಜಮ್ಮನ ಕುಟುಂಬದಿಂದ ಪೂಜೆ ಸಲ್ಲಿಕೆ. 2 ದಿನಗಳ ಕಾಲ ನಡೆಯುವ ಅಮ್ಮಕೊಡವ ಕ್ರಿಕೆಟ್ ನಮ್ಮೆ. ಕುಟುಂಬದ ಹಿರಿಯರು ಸೇರಿದಂತೆ ಮಹಿಳೆಯರು ಭಾಗಿ.
ಕೂಡ ನಂಗಡ ಕೇಳಿ ಪೆದ ಪೋಂಡು ಭಗವತಿ ತಾಯಿನ ಅಡ್ಡ ಬುದ್ಧಿದ್ದು ಬೋಡಿವಿ. ಅನ್ನನೆ ಇಲ್ಲಿ ಮಾಡೋಂಥ ಪೂಜೆ ಆ ದೇವಕ್ಕೆ ತೃಪ್ತಿ ಅಂದು ಅರ್ಚಕವು ಐನ ಸಂಸಾರಕ್ಕೂ ಊರು ಸಿಕ್ಕಿತ್ತು ಹೂ ಪೊಲೆ ಬೀಳ್ತಿತ್ತು. ನೂರಾರು ಕಾಲ ಈ ದೇವಿರ ಸಹಾಯ ಮಾಡೋಕು ಐನ ಸಹಾಯ ಮಾಡಿ ಕೊಟ್ಕೊಂಡು ಆ ಭಗವತಿ ತಾಯಿನ ಅಡ್ಡ ಬುದ್ಧಿದ್ದು ಬೋಡಿವಿ. ಇಂದು ಶುರು ಮಾಡಿದ ನಮ್ಮ ಗಾಳಿನ ನಾಳೆ ಕತ್ತನೆಕು ಊರು ತಟ್ಟು ಮುಟ್ಟು ಬಕ್ಕತ್ತಂತ ರೀತಿಲಿ ಬೆಂದು ಆಡು ಮನೆ ಕಾಡು ಊರು ಬಾಟಗಡ ಬಕ್ಕತ್ತಂತ ರೀತಿಲಿ ಬಂತು ಅಡ್ಡ ಬುದ್ಧಿದ್ದು ಬೋಡಿವಿ.
ಎಲ್ಲರೂ ಗಳಿಗೆ ತಟ್ಟೆ ಮುಟ್ಟಿ ಎಲ್ಲ ನಿಂಗೆ ನಂಗಡ ಒಕ್ಕಕಾರೆಲ್ಲ ಕೂಡಿಯಂಡು, ಒಕ್ಕಕ ಅಡಂಗಣ ದೇವಾನು ದೇವತೆಗಳ ಕೂಡಿಯಂಡು, ಗುರುನ ಬೂಡಿಯಂಡು, ಪೆರಿಯಗಳೆಲ್ಲ ಬೂಡಿಯಂಡು ನಂಗ ಇಂದು ದೇವಿರ ಮಿನ್ನೆತ್ತು ಮಾಡುವಂತಹ ಪೂಜೆರ ಪ್ರಾರಂಭ ಮುಹೂರ್ತನ ಸುಮುಹೂರ್ತ ಮಾಡಿಕೊಡ್ತಿತ್ತು. ಆ ಕ್ರಿಕೆಟ್ ಕಳಿರ ಉದ್ಘಾಟನರ ಮುಹೂರ್ತವು ಸುಮುಹೂರ್ತ ಮಾಡಿಕೊಡ್ತಿತ್ತು. ಕಳಿಪಯಂಕು ಬಂಧುವಕು ಬೆಂದುವಕು ಅನ್ನನೆ ಬಂದು ಕೂಡ್ನಂತ ಎಲ್ಲರಿಗೂ ಕೂಡ ಸುಖಮುಖ ತಂತು ಏದೇ ಒಂದು ರೀತಿಯ ತೊಂದರೆ ಬಕ್ಕತನಕ್ಕೆ ಕಾಪಾಡುವಂತಹ ಭಾರ ನಂಗ ದೇವಿಯ ಮಡಿಲಿಕೆ ಇಟ್ಟಿತ್ತು. ಇಂದತ್ರ ಪೂಜೆಯನ್ನು ಪ್ರಾರಂಭ ಮಾಡಿ. ಕೊಂಡಿಂಜಮ್ಮನ ಕುಟುಂಬಸ್ಯ ಸರ್ವಸದಸ್ಯ ಉದ್ದಿಶ್ಯ ಅನೇನ ಮಹಾಜನಸ್ಯ ಉದ್ದಿಶ್ಯ ಅದ್ಯ ದಿವಸೇ ದೇವಿ ಸನ್ನಿಧೌ ಸಂಕಲ್ಪಿತ ಪೂಜಾಫಲ ಸಂಪೂರ್ಣತಾ ಸಿದ್ಧಿದ್ವಾರ ತದನಂತರೇ ಸಂಕಲ್ಪಿತ ಸಮಸ್ತ ಸತ್ಕರ್ಮ ದೇವಿ ಭಗವತಿ ಪೂರ್ಣಾನುಗ್ರಹತಾ ಸಿದ್ಧಿದ್ವಾರ ಸಕಲ ಸೌಭಾಗ್ಯಫಲಪ್ರಾಪ್ತಿಂ ಕುರು. ಸರ್ವತ್ರ ವಿಜಯಪ್ರಾಪ್ತಿಂ ಕುರು. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ. ಶಾಂತಿರಸ್ತು ಶುಭಮಸ್ತು. ಗ್ರಹಾಃ ಕುರ್ವಂತು ಮಂಗಲಂ. ಭಗವತಿ ಸನ್ನಿಧೌ ಆಚರಿತ ಸತ್ಕರ್ಮ ಪ್ರಸಾದ ಸಿದ್ಧಿರಸ್ತು. ಆಯುಷ್ಯವೃದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಪ್ರಾಪ್ತಿರಸ್ತು.
ಕಾಣಿಕೆದಪ್ಪ
ದೇವಿನ ನಂಬಿಕೊಂಡು ಮಾಡುವಂಥ ಎಲ್ಲ ಕೆಲಸಕ್ಕೂ ಸರ್ವತ್ರ ವಿಜಯ ಪ್ರಾಪ್ತಿಯಾಗಿ, ಮನೋಭೀಷ್ಟ ಫಲಸಿದ್ಧಿಯಾಗಿ, ಆಚಂದ್ರಾರ್ಕ ಪರ್ಯಂತ ದೇವಡ ಅನುಗ್ರಹ ಪ್ರಾಪ್ತಿ ಎಂಬತ್ತರ ಯೋಗ.
ಇಕ್ಕ ನಂಗ ಕೈಂಜ ಕಾಲ ಒತ್ತನ ಪ್ರಕಾರ ಕೊಂಡಿಂಜಮ್ಮಂಡ ಒಕ್ಕಕಾರ ಈ ಕಾಲ ಕ್ರಿಕೆಟ್ ನಮ್ಮೆನ ನಡ್ತುವಂದ ನಂಜಿ 10ನೇ ಕಾಲತ್ರ ಕ್ರಿಕೆಟ್ ನಮ್ಮೆನ ನಂಗಡ ಕೊಂಡಿಂಜಮ್ಮಂಡ ಒಕ್ಕಕಾರ ನಡ್ತಿನುಂಡು. ಅದೇ ಪ್ರಕಾರ ನಂಗ ಪೂರ್ವ ಸಿದ್ಧತೆ ಆಯ್ತು. ಕೈಂಜ ಒಂದು ದಂಡು ತಿಂಗತಿಂಜ ಪೂರ್ವ ಸಿದ್ಧತೆ ನಡ್ತಿನ ಬಂತು. ಅಂದ್ರೆ ನಿನಾಂದು ಕೂಡ ನಂಗಡ ಗ್ರೌಂಡ್ರ ಎಂತ ವ್ಯವಸ್ಥೆ ಉಂಡು ಎಲ್ಲ ಮಾಡಿತ್ತು. ಇಂದು ಪೋಲಾಕ ನಂಗ ಇಂದು ನಂಗಡ match first day ಶುರು ಮಾಡುವ. ಆ ಮ್ಯಾಚಿಗೆ ಎಲ್ಲ ಪೂರ್ವ ಸಿದ್ಧತೆ ಆಯ್ತು. ನಂಗ ಕೈಕೇರಿ ಭಗವತಿ ದೇವಸ್ಥಾನತವರು ಪೂಜೆ ಕೈಪಂಜ ಆ ಭಗವತಿ ದೇವ ನಂಗಡ ಮ್ಯಾಚ್ ಹಾಕಣಕ್ಕೆ ನಾಳೆ ಬೈಟಕ್ಕತ್ತನೆ ಕೂಡ ஒரு ತೊಂದರೆ ತಕ್ಕತನಕ್ಕೆ ನಂಗಡ ಮ್ಯಾಚ್ ನಡ್ತಿ ತರಂಡು. ಅಂದನೆ ಇಲ್ಲಿ ನಂಗಡ ಕೂಡಿಯಾಡಿನ ಒಕ್ಕಕ್ಕೆ ಆ ದೇವಾನ್ ದೇವತೆ ಎಲ್ಲ ಆಶೀರ್ವಾದ ಮಾಡುಂಡು. ಪಿಂಜ ಅಂದನೆ ಬಪ್ಪಂತ ಕಳಿಕಾರ 19 ಒಕ್ಕಕಾರ ರಿಜಿಸ್ಟರ್ ಮಾಡಿತ್ತು. ಹಂಗೆಲ್ಲರೂ ಬಂದಿತ್ತು ಕಳ್ಚಿತ್ತು ಎಲ್ಲ ನಂಗಡ ಈಗ ಅಕಲ ಅಧ್ಯಕ್ಷ ನನಕ್ಕೆ ನಂಗಡ ಈ ಕೊಂಡಿಂಜಮ್ಮಂಡ ಒಕ್ಕತ್ರ ಕ್ರಿಕೆಟ್ ಮ್ಯಾಚ್ ஒரு ಇತಿಹಾಸ ಪೂರ್ವಕ ಆಯ್ತು ಬರುಂಡು. ಅಂದನೆ ನಂಗಡ ಎಲ್ಲ ಅಮ್ಮಕೊಡವ ಜನಾಂಗಕ್ಕೆ ಪಿಂಜ ಎಲ್ಲ ನಂಗಡ ರಾಜ್ಯ ಮಟ್ಟತ್ತಾಡು ರಾಷ್ಟ್ರ ಮಟ್ಟತ್ತಾಡು ಇದೊರು ಕೇಳಿಪೋನಂತ ನಮ್ಮೆ ಕ್ರಿಕೆಟ್ ನಮ್ಮೆ ಆಂಡು ನನ್ನೆಂದು ನಂಗೆಲ್ಲ ಪ್ರಾರ್ಥನೆ ಮಾಡಿಂಡು ಈಗ ಇಲ್ಲಿಂದ ಗ್ರೌಂಡಿಗೆ ಹೊರಡುವ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.